ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಪ್ರಾಚೀನ ಭಾರತದ ಇತಿಹಾಸ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ನೋಡೋಣ. ಸೊ ಏನೇನಿದೆ ಈ ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಅನ್ನುವಂಥದ್ದು ಅಂತಂದರೆ, ನೀವು ನೋಡ್ತಾ ಇರುವಂಥ ವಿಡಿಯೋದಲ್ಲಿ ಕೇವಲ ಆಡಿಯೋ ಮಾತ್ರ, ಆಡಿಯೋ ಪರ್ಪಸ್ ಮಾತ್ರ ಇರುತ್ತೆ. ಒಂದು ಎಫ್ ಎಮ್ ರೇಡಿಯೋ ಥರ ನೀವು ನೋಡ್ಬೋದು. ಲೆಟ್ಸ್ ಹೋಗೋಣ. ಪ್ರಾಚೀನ ಭಾರತದ ಇತಿಹಾಸ, ಭಾರತದ ಇತಿಹಾಸದ ಮೂಲ ಆದರೂ ಅಂತಂದರೆ ಇವಾಗ ಹೇಳ್ತಾ ಇರೋದು ನಾನು ಮಾಡುವಂಥ ವಿಡಿಯೋಗಳಲ್ಲಿ ಏನೇನು ಇರುತ್ತೆ ಅನ್ನುವಂಥದ್ದು. Let's go. ಇತಿಹಾಸದ ಪೂರ್ವಕಾಲ ಬರುತ್ತೆ, ಸಿಂಧು ನಾಗರಿಕತೆ, ವೈದಿಕ ಯುಗ, ಹೊಸ ಮತಗಳ ಉದಯ, ಮಹಾಜನಪದಗಳು, ಗಣರಾಜ್ಯ, ವಿದೇಶಿಯರ ದಾಳಿ, ಮೌರ್ಯ ಸಾಮ್ರಾಜ್ಯ, ಕುಶಾನರು, ಗುಪ್ತರು, ವರ್ಧನರು, ಪಲ್ಲವರು, ಚೋಳರು. ಈ ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಡಿಸ್ಕಸ್ ಡಿಸ್ಕಸ್ ಮಾಡ್ತಾ ಹೋಗ್ತೇನೆ. ಸೊ ಒಂದೊಂದಾಗೆ ಹೋಗ್ತಾ ನೋಡ್ತೀನಿ, ವಿಡಿಯೋಗಳನ್ನು ಡಿವೈಡ್ ಮಾಡ್ತಾ ಹೋಗ್ತೀನಿ. ತುಂಬ ನೀವು ಸ್ಟಾರ್ಟಿಂಗನ್ನು ನೋಡ್ತಾ ಹೋದರೆ ಎಲ್ಲ ನಿಮಗೆ ಸ್ವಲ್ಪ ಅದ್ರ ಬಗ್ಗೆ ಒಂದಿಷ್ಟು ತಿಳ್ಕೊಳ್ಬೋದು ಅನ್ನೋವಂಥ ಒಂದು ವಿಚಾರ. So let's go. ನಮ್ಮ ಭಾರತ ದೇಶಕ್ಕೆ ಹಲವಾರು ಹೆಸರುಗಳು ಬಂದಿರೋದನ್ನು ನಾವು ನೋಡ್ಬೋದು. ಮೊದಲನೇದಾಗಿ ಏನು ಅಂತಂದರೆ ಭಾರತ, ಇಂಡಿಯಾ, ಹಿಂದೂಸ್ತಾನ್, ಜಂಬೂದ್ವೀಪ ಅನ್ನುವಂಥ ಹೆಸರುಗಳು ಬಂದಿದ್ದಾವೆ. ಸೊ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ನೋಡ್ಕೊಂಡು ಹೋಗೋಣ, ಇದೇನು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ, ಬಟ್ ಒಂದು ನೆನಪಿನಲ್ಲಿ ಇರಲಿ ಅನ್ನುವಂಥದ್ದಷ್ಟೇ. ಭಾರತ ಅನ್ನುವಂಥ ಹೆಸರು ಹೇಗೆ ಬಂದಿದೆ, ಮಹಾಕಾವ್ಯ ಮತ್ತು ಜೈನ ಸಾಹಿತ್ಯ ಮತ್ತು ಪ್ರಾಚೀನ ವೇದ ಸಾಹಿತ್ಯಗಳಲ್ಲಿ ನಾವು ಇದ್ರ ಬಗ್ಗೆ ಉಲ್ಲೇಖಗಳನ್ನು ನೋಡ್ಬೋದು. ಮಹಾಭಾರತದಲ್ಲಿ ಮಹಾಕಾವ್ಯ ಅಂತ ಬರುತ್ತಲ್ಲ, ಅದರಲ್ಲಿ ಮಹಾಭಾರತದಲ್ಲಿ ದುಷ್ಯಂತ ಮತ್ತು ಶಕುಂತಲೆಯ ಪುತ್ರ ಭರತ ಅನ್ನುವಂಥವನಿದ್ದ. ಸೊ ಈತ ಭಾರತ ದೇಶವನ್ನು ಆಳಿದ್ದರಿಂದಾಗಿ ಭಾರತಕ್ಕೆ ಭಾರತ ದೇಶ ಅನ್ನುವಂಥ ಹೆಸರು ಬಂತು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಇನ್ನು ನೆಕ್ಸ್ಟ್ ಬರುವಂಥದ್ದು ಅಂತಂದರೆ ಜೈನ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ವೃಷಭದೇವ ಮತ್ತು ಯಶಸ್ವಿನಿ ಅನ್ನುವಂಥ ಒಬ್ಬ ದಂಪತಿಗಳಿಗೆ ಭರತ ಅನ್ನುವಂಥ ಚಕ್ರವರ್ತಿ ಹುಡ್ತಾನೆ, ಮಗ ಹುಡ್ತಾನೆ. ಆತನಿಂದ ದೇಶ ಆಳಿದ್ದರಿಂದ ಭರತ ಚಕ್ರವರ್ತಿ ಅನ್ನುವಂಥ ಅಂತಂದರೆ ವೃಷಭ ಜೈನ ಸಾಹಿತ್ಯದ ಪ್ರಕಾರ ವೃಷಭದೇವ ಮತ್ತು ಯಶಸ್ವಿನಿ ಮಗ ಆಳ್ತಾನೆ, ಆತನ ಹೆಸರಿನಿಂದಾನೇ ಭಾರತ ಅನ್ನುವಂಥ ಹೆಸರು ಬಂತು ಅನ್ನುವಂಥದ್ದು. ಆನಂತರದಲ್ಲಿ ವೇದ ಸಾಹಿತ್ಯದ ಪ್ರಕಾರ ಹೇಗೆ ಭಾರತ ಅನ್ನುವಂಥ ಹೆಸರು ಬಂತು ಅನ್ನೋದು, ಭರತ ಅನ್ನುವಂಥ ಒಂದು ಆರ್ಯ ಕುಲದ ಜನರಿಂದ ಭಾರತ ಅನ್ನುವಂಥ ಹೆಸರು ಬಂತು ಅನ್ನೋದನ್ನು ಟೋಟಲಾಗಿ ಹೇಳ್ಬೇಕಂತಂದರೆ, ಮಹಾಕಾವ್ಯಗಳಲ್ಲಿ ದುಷ್ಯಂತ ಮತ್ತು ಶಕುಂತಲೆಯ ಮಗ ಭರತ ಚಕ್ರವರ್ತಿ ಆಳಿದ್ದರಿಂದ, ಆನಂತರ ಜೈನ ಸಾಹಿತ್ಯದ ಪ್ರಕಾರ ವೃಷಭದೇವ ಮತ್ತು ಯಶಸ್ವಿನಿ ಮಗ ಚಕ್ರವರ್ತಿ ಭರತ ಅನ್ನುವಂಥನಿಂದ ಆತ ಆಳಿದ್ದರಿಂದ, ಇನ್ನೊಂದು ಅಂತಂದರೆ ಭರತ ಅನ್ನುವಂಥ ಆರ್ಯ ಕುಲ ಇದ್ದಿದ್ದರಿಂದ ಈ ದೇಶಕ್ಕೆ ಭಾರತ ಅನ್ನುವಂಥ ಹೆಸರು ಬಂತು ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ಬೋದು. ಅನಂತರ ರಾವಿ ಮತ್ತು ಬಿಯಾಸ್ ನದಿಗಳ ಶಾಖೆಯಲ್ಲಿ ಭಾರತ ಅನ್ನುವಂಥ ಜನರಿದ್ದರು ಅನ್ನುವ ಮತ್ತು ಅವರಿಂದ ಬಂದಿದೆ ಅನ್ನುವಂಥ ಒಂದು ಕಲ್ಪನೆ ಕೂಡ ಇದೆ. ಜಂಬೂದ್ವೀಪ ಅನ್ನುವಂಥದ್ದು ಹೇಗೆ ಬಂತು? ಜಂಬೂ ಅಂತಂದರೆ ಏನು ಸರ್? ಆನೆ. ಸೊ ಆನೆಗಳು ನಮ್ಮ ಭಾರತ ದೇಶದಲ್ಲಿ ಹೆಚ್ಚಾಗಿದ್ದರಿಂದ ಇದಕ್ಕೆ ಜಂಬೂದ್ವೀಪ ಅಂತ ಕರಿತಾ ಇದ್ರು ಅನ್ನುವಂಥದ್ದು ನಾವೆಲ್ಲ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಇನ್ನು ಇಂಡಿಯಾ ಇಂಡಿಯಾ ಅನ್ನುವಂಥದ್ದು ಹೇಗೆ ಬಂತು ಅನ್ನೋದನ್ನು ನೋಡೋಣ. ಸೊ ಗ್ರೀಕ್ ಭಾಷೆ ಇಂಡೋಸ್ನಿಂದ ಇಂಡೋಸ್ನಿಂದ ಬಂದಿದೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ. ಸಿಂಧೂ ನದಿಗೆ ಇಂಡೋಸ್ ಅಂತ ಕರಿತಾ ಇದ್ರು, ಇಂಡೋಸ್ ಹೋಗಿ ಇಂಡಿಯಾ ಆಯಿತು. ಸೊ ಹಿಂದೂಸ್ತಾನ್ ಮಧ್ಯಯುಗದಲ್ಲಿ ಹಿಂದೂಸ್ತಾನ ಅಂತ ಹೆಸರು ಪ್ರಸ್ತಾಪ ಆಗುತ್ತೆ. ಸೊ ಪರ್ಷಿಯನರು ಭಾರತಕ್ಕೆ ಬಂದಾಗ ಸಿಂಧೂ ನದಿಗೆ ಹಿಂದೂಸ್ತಾನ್ ಅಂತ ಕರಿತಾ ಇದ್ರು. ಸೊ ಹೀಗಾಗಿ ಅದಕ್ಕೆ ಆ ಹೆಸರು ಬಂದಿದೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ.